ವೀಕ್ಷಕರೇ, ಇಂದು ಜಗತ್ತಿನಲ್ಲಿಯೇ ಒಂದು ಶಾಂತಿ ನೆಮ್ಮದಿಯನ್ನು ಸಾರಿ ಹೇಳಿದಂಥ ಪ್ರವಾದಿ ಮಹಮ್ಮದ್ ಪೈಗಂಬರರ ಜನ್ಮದಿನಾಚರಣೆ. ಪ್ರವಾದಿ ಮಹಮ್ಮದ್ ಪೈಗಂಬರರ ಜೀವನ ಹೆಂಗಿತ್ತು, ಅವರು ಎಷ್ಟು ಕಷ್ಟ ನಷ್ಟಗಳನ್ನು ಅನುಭವಿಸಿದರು, ಅವರು ಅನೇಕ ತೊಂದರೆಗಳನ್ನು ಅನುಭವಿಸಿದರೂ ಸಹಿತ ಇವತ್ತು ಜಗತ್ತಿಗೆ ಇಸ್ಲಾಂ ಧರ್ಮವನ್ನು ಶಾಂತಿಯ ಸಂಕೇತವೆಂದು ಸಾರಿ ಸಾರಿ ಹೇಳಿದರು. ಎಷ್ಟು ಕಷ್ಟಪಟ್ಟರು, ಅನೇಕ ತೊಂದರೆಗಳನ್ನು ಅನುಭವಿಸಿದರು. ಆದರೆ ಇವತ್ತು ನಾವು ಮಹಮ್ಮದ್ ಪೈಗಂಬರರ ಅನುಯಾಯಿ ಎಂದು ಹೇಳಿಕೊಂಡು ಇವತ್ತು ನಾವೇನು ಮಾಡಾಕತ್ತೀವಿ? ಮಹಮ್ಮದ್ ಪೈಗಂಬರು ಎಷ್ಟೊಂದು ಕಠಿಣ ಪರಿಶ್ರಮದಿಂದ ಇಂದು ಜಗತ್ತಿನಲ್ಲಿ ಇಸ್ಲಾಮನ್ನು ಸಾರಿದರು. ಆದರೆ ಆ ಇಸ್ಲಾಂ ಧರ್ಮದ ತತ್ವ ಸಿದ್ಧಾಂತಗಳನ್ನು ಇವತ್ತು ನಾವು ಅಳವಡಿಸ್ಕೊಳ್ತಾ ಇಲ್ಲ. ಅವರು ಏನೇನು ಹೇಳಿದರು, ಯಾವ ಮಾರ್ಗಗಳನ್ನು ಹೇಳಿದರು, ದುರ್ಮಾರ್ಗಗಳನ್ನು ಬಿಟ್ಟು ಸನ್ಮಾರ್ಗದತ್ತ ಬಾ ಅಂತ ಹೇಳಿದರು. ಆದರೆ ನಾವು ಇವತ್ತು ಸನ್ಮಾರ್ಗವನ್ನು ಬಿಟ್ಟು ದುರ್ಮಾರ್ಗದ ಹಾದಿ ಹಿಡಿಯಾಕತ್ತೀವಿ. ಪ್ರತಿಯೊಂದು ಪ್ರಚಾರಕ್ಕೋಸ್ಕರ, ಪ್ರತಿಯೊಂದು ಒಂದು ವೈಭವೀಕರಣಕ್ಕೋಸ್ಕರ ನಾವು ಇವತ್ತು ಪ್ರವಾದಿಯವ್ರನ್ನ ನೆನೆಸೋದು ತಪ್ಪಲ್ರಿ. ಪ್ರವಾದಿಯವರು ಯಾವ ದಾರಿ ಮಾಡಿಕೊಟ್ರು ನಮ್ಗೆ? ಪ್ರತಿಯೊಂದು ವಿಧಿವಿಧಾನಗಳನ್ನ ಅನುಸರಿಸಿಕೊಟ್ರು. ತಮ್ಮ ಪ್ರಾರ್ಥನೆಯನ್ನು ದೈನಂದಿನವಾಗಿ 5 ಹೊತ್ತು ತಪ್ಪದೇ ಮಾಡು, ನೀನು ಪಾವನ ಆಗುತ್ತಿ ಅಂದರು. ನಾವೆಲ್ಲಿ ಇವತ್ತು ಮಾಡಾಕತ್ತೀವಿ ಪ್ರಾರ್ಥನೆ? ನಮ್ಮ ಕೆಲಸಗಳು ಭಾಳ ವಜ್ಜೆ ಆಗ್ಯಾವ, ನಮ್ಮ ಪ್ರತಿಯೊಂದು ದೈನಂದಿನ ಚಟುವಟಿಕೆಗಳು ಭಾಳ ಆಗ್ಯಾವ. ಪ್ರತಿದಿನ ಅನೀತಿ ವ್ಯವಹಾರಗಳಲ್ಲಿ ನಾವು ತೊಡಗಿದ್ದೇವೆ, ಸುಳ್ಳು ಸುಳ್ಳು ಟೈಮ್ ಪಾಸ್ ಮಾಡಾಕತ್ತೇವೆ. ಆದ್ರೆ ಪ್ರವಾದಿಯವರ ಕರೆಗೆ ಇವತ್ತು ನಾವು ಒಂದು 5 ನಿಮಿಷದ ಪ್ರಾರ್ಥನೆ ಸಹಿತ ಮಾಡಲಿಕ್ಕೆ ನಮಗೆ ಸಮಯವಿಲ್ಲ ಅಂದರೆ ಯಾಕೆ ನಮಗೆ ಇವತ್ತು ಕಷ್ಟಗಳು, ನಷ್ಟಗಳು, ಪ್ರತಿಯೊಂದು ತೊಂದರೆಗಳು ಯಾಕೆ ಬರಾಕತ್ತಾವ ಅಂದ್ರೆ ನಾವು ಪ್ರವಾದಿಯವರು ಹೇಳಿದ ಅಲ್ಲಾನ ಕೃಪೆಯಿಂದ ಯಾವುದೇ ಅವರ ಅನುಕರಣೆಗಳನ್ನು ನಾವು ಮಾಡ್ತಾ ಇಲ್ಲ. ಕೇವಲ ನೋಡ್ರಿ, ಇವತ್ತು ಪ್ರತಿಯೊಂದು ವೈಭವೀಕರಣ ಎಲ್ಲಿ ಹೋದ್ರೂ ಪ್ರವಾದಿ ಹೆಸರಿನಲ್ಲಿ ಒಂದೊಂದು ವಿಧಿವಿಧಾನಗಳನ್ನ ಮಾಡಿಕೊಂಡು ನಾವು ಹೋದರೆ ಇವತ್ತು ಪ್ರವಾದಿಗಳು ಏನು ಸಂದೇಶ ಸಾರಿದರು ಜಗತ್ತಿಗೆ, ಯಾವ ರೀತಿ ತನ್ನ ಅನುಯಾಯಿಗಳನ್ನ ಒಗ್ಗೂಡಿಸಿ ಕರೆದರು, ಭಾವೈಕ್ಯತೆಗಳ ಸಂದೇಶ ಸಾರಿದರು, ಇನ್ನಿತರ ಧರ್ಮದವರನ್ನು ಗೌರವಿಸು ಅಂತ ಹೇಳಿದರು. ಆದರೂ ಸಹಿತ ಇವತ್ತು ಈ ಧರ್ಮದಲ್ಲಿ ರಾಜಕೀಯ ಬೆರೆತು ಇವತ್ತು ಧರ್ಮಗಳೂ ಸಹಿತ ಅಂಧಕಾರದಿಂದ ಮುಳುಗಾಕತ್ತಾವ. ಅದರ ಸಲುವಾಗಿ ಅವರ ಇತಿಹಾಸ ಏನು, ಪ್ರವಾದಿ ಮೊಹಮ್ಮದರ ಜೀವನ ಚರಿತ್ರೆ ಏನು, ಅವರು ಎಲ್ಲಿ ಹುಟ್ಟಿದರು, ಅವರ ಧರ್ಮಪತ್ನಿ ಯಾರು, ಅವರ ವಿಶೇಷ ಸ್ಟೋರಿ ಇಂದು ಪ್ರವಾದಿ ಮಹಮ್ಮದ್ ಪೈಗಂಬರರ ಜನ್ಮದಿನಾಚರಣೆಯ ನಿಮಿತ್ತವಾಗಿ ಇಂದು ಸವಿಸ್ತಾರವಾಗಿ ಹೇಳಾಕತ್ತೀನಿ. ಒಂದು 4 ನಿಮಿಷ ಈ ವಿಡಿಯೋನ ನೋಡ್ರಿ. ಅನುಕರಣೆ ಮಾಡುವಂಥ ಶಕ್ತಿ ಆ ಅಲ್ಲಾ ನಮಗೆಲ್ಲರಿಗೂ ದಯಪಾಲಿಸಲಿ. ಅವರ ತತ್ವ ಸಿದ್ಧಾಂತಗಳನ್ನು ಕೂಡಿಕೊಂಡು ಅವರ ಜೊತೆ ನಾವು ಇದೇ ರೀತಿ ಇನ್ನು ಮುಂದೆ ಮಾಡ್ತೀವಿ ಅಂತ ಇವತ್ತು ಅವರ ಜನ್ಮ ದಿನಾಚರಣೆ ಅಂಗವಾಗಿ ಇವತ್ತು ನಾವು ಶಪಥ ಮಾಡುವಂಥ ಕಾಲ ಬಂದಿದೆ. ಅನೀತಿ ವ್ಯವಹಾರಗಳನ್ನು ಬಿಟ್ಟು ಬಿಡೋಣ, ದುರ್ಮಾರ್ಗದ ಮಾದರಿ ದಾರಿಯನ್ನು ಬಿಡೋಣ, ಸನ್ಮಾರ್ಗದತ್ತ ನಾವು ಸಾಗೋಣ. ಎಲ್ಲ ವ್ಯವಹಾರಗಳನ್ನ ಬದಿಗೊತ್ತಿ ಪ್ರತಿಯೊಂದು ತಪ್ಪು ಕೆಲಸಗಳನ್ನು ಮಾಡಲ್ಲದೆ ಒಳ್ಳೆಯ ಕೆಲಸಗಳನ್ನು ಮಾಡಿ ಇವತ್ತು ಪ್ರವಾದಿಯವರ ಪ್ರೀತಿ ಪ್ರಶಂಸೆಗೆ ನಾವು ಪಾತ್ರರಾಗೋಣಲ್ರಿ.
ಹಂಗಾದ್ರೆ 4 ನಿಮಿಷದ ವಿಡಿಯೋ ಐತಿ, ದಯಮಾಡಿ ಎಲ್ಲರೂ ನೋಡ್ರಿ, ಅದನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾರಿಗೆ ಗೊತ್ತಿಲ್ಲ ಅವರಿಗೆ ತಿಳಿಸುವಂಥ ಪ್ರಯತ್ನ ಇವತ್ತು ನಂಬರ್ 1 ಚಾನಲ್ ಮಾಡಾಕತ್ತೈತಿ. ಎಲ್ಲರಿಗೂ ಇದನ್ನು ಮುಟ್ಟಿಸ್ತೀರಿ ಅನ್ನೋದೇ ಇವತ್ತಿನ ವಿಶೇಷ ಸ್ಟೋರಿ. ಪ್ರವಾದಿ ಮಹಮ್ಮದ್ ಪೈಗಂಬರರ ಇತಿಹಾಸ ಸಾಮ್ರಾಜ್ಯ ಗೊತ್ತಾ ನಿಮಗೆ? ಯಾರು ಈ ಪ್ರವಾದಿಗಳು? ಇವರ ಡಿಟೇಲ್ ಸ್ಟೋರಿ ಇಲ್ಲಿದೆ ನೋಡಿ. ಇವರ ಜನ್ಮ ಅರಬಸ್ತಾನದ ಮರುಭೂಮಿಯಲ್ಲಿ 570ರಲ್ಲಿ ಆಯಿತು. ತಾಯಿ ತಂದೆಯನ್ನು ಕೇವಲ 6 ವರ್ಷದಲ್ಲಿದ್ದಾಗ ಕಳೆದುಕೊಂಡರು. ಅಜ್ಜ ಅಬೂ ತಾಲಿಬ್, ಕಾಕ ಅಬೂ ಮುತಾಲಿಬ್, ತಂದೆ ಅಬ್ದುಲ್ಲಾ, ಬೀಬಿ ತಾಯಿ ಅಮೀನಾ, ಪತ್ನಿ ಆಯಿಷಾ ಹಜರತ್ ಪೈಗಂಬರರ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದರು. ಎಲ್ಲ ರೀತಿಯ ಸಹಾಯಗಳನ್ನ ಪತ್ನಿಯೊಂದಿಗೆ ಕೈ ಜೋಡಿಸುತ್ತಿದ್ದರು. ಪ್ರಾರ್ಥನೆ ಸಮಯದಲ್ಲಿ ಪ್ರಾರ್ಥನೆ. ಇವರು ಕುರಿಗಳನ್ನು ಸಾಕುತ್ತಿದ್ದರು, ಕುರಿ ಹಾಲನ್ನು ಕರೆಯುತ್ತಿದ್ದರು, ತಮ್ಮ ಬಟ್ಟೆಗಳನ್ನು ತಾವೇ ತೆಳೆದುಕೊಳ್ಳುತ್ತಿದ್ದರು. ಇವರು ಬಾಲ್ಯದಿಂದಲೂ ದೇವರ ಕೃಪೆಗೆ ಪಾತ್ರರಾಗಿದ್ದು ಮೂರ್ತಿ ಪೂಜೆ ಮತ್ತು ಚಿತ್ರಗಳ ಪೂಜೆಗೆ ವಿರುದ್ಧವಾಗಿದ್ದರು. ಇಲ್ಲಿಯವರೆಗೆ ಅವರ ಚಿತ್ರ ಜಗತ್ತಿನಲ್ಲಿ ಸಿಗುವುದಿಲ್ಲ. ಇವರು ಇಸ್ಲಾಂ ಧರ್ಮದ ಕೊನೆಯ ಪ್ರವಾದಿಗಳಾಗಿದ್ದರು. ಖುರಾನಿನ ಉಲ್ಲೇಖಿನ ಪ್ರಕಾರ ಒಂದು ದೊಡ್ಡ ಪರ್ವತದ ಗುಹೆಯಲ್ಲಿ ಧ್ಯಾನ ಮಾಡುತ್ತಿದ್ದಾಗ ದೇವರ ಅನುಯಾಯಿ ಹಜರತ್ ಜಿಬ್ರೀಲ್ ರವರು ದೇವರ ಸಂದೇಶ ನೀಡಿದಾಗ ಇವರು ಓದತೊಡಗಿದರು, ದೇವರ ಸಂದೇಶ ಸಾರಿದರು. ಈ ಅಲ್ಲಾಹನ ಸಂದೇಶಗಳನ್ನು ಜಗತ್ತಿನಾದ್ಯಂತ ಇವರು ಪ್ರಚುರಪಡಿಸಿದರು. ದೇವರ ಸಂದೇಶ ಯಾವ ರೀತಿ ಪ್ರಚಾರಗೊಳಿಸಿದರು, ಇದರಿಂದ ಮಕ್ಕಾದಲ್ಲಿರುವ ಜನತೆಗೆ ದಿಗ್ಭ್ರಮೆಯಾಯಿತು. ಇದರಿಂದ ವಿರೋಧ ವ್ಯಕ್ತವಾಗಿ ಇವರನ್ನು ತೀರಾ ಕಿರುಕುಳ ಮಾಡತೊಡಗಿದರು. ಇದರಿಂದ ಪ್ರವಾದಿಗಳು 622 ಮೇರಂದು ಮಕ್ಕಾದಿಂದ ಮದೀನಾಕ್ಕೆ ಪ್ರಯಾಣ ಬೆಳೆಸಿದರು. ಹಿಜ್ರತ್ ಅಂತಾರೆ. ಪ್ರವಾದಿಗಳು ಮದೀನಾಕ್ಕೆ ಬಂದಾಗ ಅಲ್ಲಿಯ ಜನರು ಇವರ ಸಂದೇಶಗಳಿಂದ ಪ್ರೇರಿತರಾಗಿ ಇವರ ಅನುಯಾಯಿಗಳಾಗ್ತಾರೆ. ಇದರಿಂದ ಇಸ್ಲಾಂ ಧರ್ಮ ಸ್ಥಾಪನೆಯಾಗಿ ಮಕ್ಕಾದಲ್ಲಿ ಪ್ರವೇಶಿಸಿದರು. 632ರಲ್ಲಿ ದಿವಂಗತರಾಗ್ತಾರೆ. ಅಷ್ಟರೊಳಗೆ ಇಡೀ ಜಗತ್ತಿನಲ್ಲಿ ಇಸ್ಲಾಂ ಪ್ರಸಾರಗೊಂಡು ಲಕ್ಷಾಂತರ ಜನ ಅನುಯಾಯಿಗಳಾದರು. ಇಂದು ನೋಡಿ ಮಕ್ಕಾದಲ್ಲಿ ಜಗತ್ತಿನಾದ್ಯಂತ ಕೋಟ್ಯಾಂತರ ಜನರು ಹಜ್ ಉಮ್ರಾ ಯಾತ್ರೆ ಮಾಡುತ್ತಾರೆ. ಅಲ್ಲಿರುವ ಪವಿತ್ರ ಹಣ್ಣ ಖಜೂರ್ ಮತ್ತು ಜಮ್ಜಮ್ ವಾಟರ್ ತಗೊಳ್ತಾರೆ. ಪ್ರವಾದಿ ಮಹಮ್ಮದ್ ಪೈಗಂಬರವರು ಇಸ್ಲಾಮದ ಅರ್ಥ ಎಂದು ಏನು ಕೇಳಿದಾಗ, ಹಸಿದವನಿಗೆ ಅನ್ನ ನೀಡು, ಅರಸಿ ಬಂದವನಿಗೆ ಆಸರೆ ನೀಡು, ಅವನ ಸುಖ ದುಃಖದಲ್ಲಿ ಭಾಗಿಯಾಗಿ ಎಂದು, ಸರ್ವ ಜಾತಿ ಧರ್ಮದವರನ್ನು ಪ್ರೀತಿಸು, ಯಾವುದೇ ಜಾತಿ ಧರ್ಮ ಮಾಡಬೇಡ ಅಂತ ಪ್ರವಾದಿ ಮಹಮ್ಮದ್ ಪೈಗಂಬರರ ಕೇವಲ ಪುಸ್ತಕದಲ್ಲಿ ಇರುವಂಥ ವಾಕ್ಯಗಳನ್ನು, ಪುಸ್ತಕದಲ್ಲಿ ಇರುವಂಥ ವಚನಗಳನ್ನು ನಾವು ಓದುವುದನ್ನು ಬಿಟ್ಟು ಅದನ್ನು ಪಾಲನೆ ತರುವುದು ಇಂದಿನ ಭಾರತದ ಮುಸಲ್ಮಾನರಲ್ಲಿ ಇದೊಂದು ಪ್ರಮುಖ ಸಾಕ್ಷಿಯಾಗಿದೆ. ಹಾಗಾದ್ರೆ ಇದನ್ನು ಮಕ್ಕಾದಲ್ಲಿ ಉಮ್ರಾ ಮತ್ತು ಹಜ್ ಯಾತ್ರೆ ಯಾವ ರೀತಿ ಮಾಡ್ತಾರೆ ಅದರದ್ದು ಕೆಲವು ದೃಶ್ಯಗಳನ್ನ ಹಾಕಾಕತ್ತ ನೋಡ್ರಿ. ಇದು ಪ್ರವಾದಿ ಮಹಮ್ಮದ್ ಪೈಗಂಬರ್ ಅವರ ಒಂದು ಕಿರು ಪರಿಚಯ, ಕಿರು ಚಿತ್ರ. ಯಾಕೆಂದರೆ ಕೆಲವು ನಮ್ಮ ಜನರಿಗೆ ಪ್ರವಾದಿ ಮಹಮ್ಮದ್ ಪೈಗಂಬರರ ಇತಿಹಾಸ ಸಾಮ್ರಾಜ್ಯ ಗೊತ್ತಿಲ್ಲ. ಎಲ್ಲರೂ ಅರೇಬಿಕ್ ಭಾಷೆಯಲ್ಲಿ ಓದುತ್ತಾರೆ, ಅರೇಬಿಕ್ ಭಾಷೆಯ ಮೌಲಾನಗಳು ಅದನ್ನು ಪಠಣ ಮಾಡ್ತಾರೆ. ಕನ್ನಡದಲ್ಲಿಯೂ ಸಹಿತ ಅನುವಾದ ಮಾಡಿ ನಾವು ಇವರ ಇತಿಹಾಸ ಇವತ್ತು ಹೇಳಾಕತ್ತೀವಿ. ಇದನ್ನು ಎಷ್ಟು ಜನ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ನಿಮ್ಮ ಅನಿಸಿಕೆ ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮಹರ್ಷಿ ವಾಲ್ಮೀಕಿ ಋಷಿಗಳ ಜಯಂತಿಯು ಸಹಿತ ಇವತ್ತು. ಮಹಾನ್ ಮಾನವತಾವಾದಿ ಇವತ್ತು ರಾಮ ಎಲ್ಲಿದ್ದ, ರಾಮ ಏನಿದ್ದ, ರಾಮಾಯಣ ಬರೆದಂಥ ಮಹರ್ಷಿ ವಾಲ್ಮೀಕಿ ಗುರುಗಳ ಇವತ್ತು ಜನ್ಮದಿನಾಚರಣೆ, ಅವರನ್ನೂ ಸಹಿತ ಇವತ್ತು ನಾವು ನೆನೆಸಬೇಕು. ಅವರ ಜಯಂತಿಯ ಶುಭಾಶಯಗಳನ್ನ ಎಲ್ಲರೂ ನಾವು ಪರಸ್ಪರ ಹೊಂದಾಣಿಕೆಯಿಂದ ಕೂಡ್ಕೋಬೇಕು. ಯಾಕಂದರೆ ಇವತ್ತು ಈದ್ ಮಿಲಾದು ಮಹಮ್ಮದ್ ಪೈಗಂಬರ ಜನ್ಮದಿನಾಚರಣೆ, ಮಹರ್ಷಿ ವಾಲ್ಮೀಕಿಯವರ ಜನ್ಮದಿನಾಚರಣೆ, ಹಬ್ಬಗಳು ಮತ್ತು ಜಯಂತಿಗಳು ಯಾಕೆ ಕೂಡಿ ಬರಾಕತ್ತಾವಂದ್ರೆ ನಾವು ಎಲ್ಲರೂ ಒಂದಾಗಿ ಒಂದಾದ ದೋಣಿಯಲ್ಲಿ ಸಾಗೋಣ ಅನ್ನೋ ಸಲುವಾಗಿ ಬರಾಕತ್ತಾವ. ಮಹರ್ಷಿ ವಾಲ್ಮೀಕರು ಏನು ತ್ಯಾಗ ಬಲಿದಾನಗಳನ್ನು ಮಾಡಿದರು, ಇವತ್ತು ರಾಮಾಯಣವನ್ನು ನಮಗೆ ತೋರಿಸಿಕೊಟ್ಟಂಥ ಮಹರ್ಷಿ, ರಾಷ್ಟ್ರದಲ್ಲಿಯೇ ಒಂದು ಒಳ್ಳೆಯ ವಿದ್ವಾನ ಕವಿ ಮಹರ್ಷಿ ವಾಲ್ಮೀಕಿ ಜಯಂತಿಯ ಅಂಗವಾಗಿಯೂ ಸಹಿತ ಇವತ್ತು ನಾವು ಎಲ್ಲರೂ ಸಹಬಾಳ್ವೆಯಿಂದ ಬದುಕೋಣಲ್ರಿ. ಹಂಗಾದ್ರೆ ಈ ವಿಡಿಯೋ ನೋಡ್ರಿ, ನೋಡಿದ ಮೇಲೆ ನಿಮ್ಮ ಅನಿಸಿಕೆಗಳನ್ನ ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಮತ್ತು ಬೇರೆ ಇಂಥ ಇತಿಹಾಸ ಸಾಮ್ರಾಜ್ಯದ ಸ್ಟೋರಿಯೊಂದಿಗೆ ಬರ್ತೇನೆ ರೀ. ನಮಸ್ಕಾರ.